ಜರ್ನಿ ಶುರುವಾಯಿತು.
ಯೂಶಲಿ ಸಂಗೀತ ಕಲಿಯೋರು ಅಂತ ಹೇಳಿದ್ರೆ ವೋಕಲ್ ಅಷ್ಟೇ ಫೋಕಸ್ ಮಾಡ್ತಾರೆ. ಬಟ್ ನೀವು ಇದ್ರ ಅಂದರೆ ಇನ್ನೂ ವಿಭಿನ್ನವಾಗಿ ನಿಮ್ಮನ್ನು ತೊಡಗಿಸ್ಕೊಳ್ಳೋ ಪ್ರಯತ್ನನೋ ಅಥವಾ ಎಲ್ಲನೂ ಕಲ್ತಿದ್ರೆ ಜೀವನ ಕಟ್ಕೊಳ್ಳೋಕೆ ಸುಲಭ ಅಂತನೋ, ಯಾವ ಥರ ಈ ಮಲ್ಟಿ ಟಾಸ್ಕಿಂಗ್?
ಹಾಂ ಹಾಂ ಆ್ಯಕ್ಚುಲಿ ಅವಾಗ ಆ ಪ್ಲ್ಯಾನ್ ಇರಲಿಲ್ಲ ಅಂದರೆ, ಬಟ್ ಆ್ಯಕ್ಚುಲಿ ಇವಾಗ ಯೂಸ್ ಆಗ್ತಿದೆ.
ಹಾಂ
ಅಂದರೆ ಅವಾಗ ಇದ್ದಿದ್ದು ಅಂದರೆ ಹಾರ್ಮೋನಿಯಂ ನುಡಿಸ್ತಾ ಇದ್ದೆ ಮನೇಲಿ.
<laughs>
ಚಿಕ್ಕ ವಯಸ್ಸಲ್ಲೇ ಯಾರು ಹೇಳ್ಕೊಡ್ದೆ ನಾನು ಹಾಗೆ ನುಡಿಸ್ತಾ ಇದ್ದೆ ಹಾರ್ಮೋನಿಯಮ್ಮು.
ಹಾಂ ಹಾಂ ಹ್ಞೂ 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 ಹ್ಞೂ
ನಮ್ಮ ಅಮ್ಮನ ಆಶ್ಚರ್ಯಪಡು, ನೀ ಹೆಂಗೆ ಗೊತ್ತಾಗುತ್ತೆ ಇದೆಲ್ಲ ಅಂತ.
ಹ್ಞೂ
ಅದೇನೋ ನುಡಿಸ್ತಾ ಇದ್ದೆ.
ಹ್ಞೂ
ಆಮೇಲೆ ಕೀಬೋರ್ಡು ಕಲಿಯೋಕ್ಕೆ ಶುರು ಮಾಡಿದೆ. ಆಮೇಲೆ ಕಾಲೇಜಸಲ್ಲೆಲ್ಲ ಕಾಂಪಿಟೇಷನ್ಸು ಇದೆಲ್ಲ ಇದ್ದರೆ ನಾನು ಕೀಬೋರ್ಡ್ ಪ್ಲೇಯರಾಗಿ ಹೋಗ್ತಾ ಇದ್ದೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಆಮೇಲೆ Remo ನಾವು ಎಲ್ಲ ಒಂದು ಬ್ಯಾಂಡ್ ಕೂಡ ಮಾಡಿದ್ವಿ, ಫೀಮೇಲ್ ಬ್ಯಾಂಡ್ ಕೂಡ ಮಾಡಿದ್ವಿ, ಅಲ್ಲಿ ಕೀಬೋರ್ಡ್ ಪ್ಲೇಯರ್ ಆಗಿದ್ದೆ.
ಸೂಪರ್. ಹಾಂ,
ಸೊ ಮತ್ತು ಕಂಪೋಸ್ ಮಾಡಿ, ಅಂದರೆ ಚಿಕ್ಕ ವಯಸ್ಸಲ್ಲೇ ನಾನು ಈ ಪಠ್ಯ ಪುಸ್ತಕಗಳಲ್ಲಿ ಬರೋ ಪದ್ಯಗಳಿಗೆಲ್ಲ ಟ್ಯೂನ್ ಹಾಕೋದು, ಟ್ಯೂನ್ ಹಾಕಿ ಗಟ್ ಮಾಡೋದು, ಆ ಥರ
ವಾ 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 ವಾ. <laughs> ಒಂದು ನೆನಪಿದೆ ಯಾವುದಾದ್ರು?
ಯಾವ್ದು ಜ್ಞಾಪಕ ಇಲ್ಲ, ಮರ್ತೋಗ್ಬಿಟ್ಟಿದ್ದೀನಿ.
Okay okay okay, no problem.
Hindi ಒಂದು ಜ್ಞಾಪಕ ಇದೆ ಅದು.
ಅಂದ್ರೆ ಪದ್ಯ, ಇದು ಪದ್ಯದ ಥರ ಹಾಡಿದ್ದಿಲ್ಲ, ನೀವೇ ಟ್ಯೂನ್ ಹಾಕಿ ನಿಮಗೆ ಹೆಂಗ್ ಬೇಕು ಹಂಗೆ ಕಲ್ತಿದ್ದಿದೆ ಎಕ್ಸಾಮಿಗೆ.
ಹಾ ಹೌದು, ಹಾ ಹೌದು ಹೌದು.
<laughs> ನೈಸ್. ಹಿಂದಿದ್ದು ಯಾವ್ದು ನೆನಪಿದೆ?
जो निकल कर बादलों की गोद से थी अभी बूंद कुछ आगे बढ़ी, सोच ली फिर यही जीने लगी, आ क्यों घर छोड़कर मैं हूँ खड़ी. ಅದೇನೋ ಬಂತು.
<laughs> Very nice. But still ನಾನು ಈ ಪ್ರೋಗ್ರಾಮ್ ಮೂಲಕ ಹೇಳ್ಬೋದು, ಮಕ್ಕಳು ಯಾರಾದರೂ ಸ್ವಲ್ಪ ಮ್ಯೂಸಿಕಲ್ಲು ಇಂಟ್ರೆಸ್ಟ್ ಇದ್ದರೆ ಪದ್ಯ ಗಟ್ಟು ಮಾಡಬೇಕು ಅನ್ನೋ ಟೆನ್ಷನ್ ಬೇಡ, ಲೈಟಾಗಿ ಒಂದು ಟ್ಯೂನ್ ಹಾಕ್ಬಿಡಿ, you will get it ಅಂತ.
ಹ್ಮ್. ಹಾ
ಒಂದು 5 or 10 ಮಾರ್ಕ್ಸಿಗಂತೂ ಡೆಫಿನೆಟ್ಲಿ ಇರುತ್ತಲ್ವಾ, <laughs> ಸೊ ಈಸಿಯಾಗಿ ತಗೋಬೋದು, ರೈಟ್?
ಹೌದು, ಓ ಹೌದು.
ಯಾವುದಾದ್ರೂ ಕನ್ಸ್ಕೊಂಡಿದ್ರಾ, ನಾನು ಪ್ಲೇಬ್ಯಾಕ್ singer ಆಗ್ತೀನಿ, ನನ್ನನ್ನು ಒಂದಷ್ಟು ಜನ ಗುರುತಿಸ್ತಾರೆ, ನಾನು ಈ ಕ್ಷೇತ್ರದಲ್ಲಿ ಬದುಕನ್ನು ಕಟ್ಕೊಳ್ತೀನಿ ಅಂತ?
ಅದೇ ಹೇಳ್ದಂಗೆ ಚಿಕ್ಕ ವಯಸ್ಸಿನಲ್ಲಂತೂ ಏನೂ ಇರಲಿಲ್ಲ, ಸುಮ್ಮನೆ ಹಾಡ್ತಾ ಇದ್ದೆ ಅಷ್ಟೇ.
ಇಲ್ಲ. ಹ್ಞೂ ಹ್ಞೂ
ಅಮ್ಮ ಏನು ಹೇಳಿದ್ರು ಅದನ್ನು ಹಾಡ್ತಾ ಇದ್ದೆ. ಯಾವಾಗ ದುಡಿಮೆ ಅಂತ ಬಂದಾಗ ಆರ್ಕೆಸ್ಟ್ರಾ ಜರ್ನಿ ಶುರು ಆಯಿತು. ಅಲ್ಲಿಂದ ಲೈಕ್ ಇದೊಂದೇ ಆಗಬಾರ್ದು, ಅಂದರೆ ನಾನು ಆ್ಯಸ್ ಎ ಪ್ಲೇಬ್ಯಾಕ್ singer ಆಗೂ ಆಗಬೇಕು ಅನ್ನೋದೊಂದು ಆಸೆ ಹುಟ್ಟಿತು.
ಹ್ಞೂ ಹ್ಞೂ ಹ್ಞೂ
ಸೊ ಆ್ಯಕ್ಚುಲಿ ಅಲ್ಲಿಂದ ರೆಕಾರ್ಡಿಂಗ್ ವೆಂಕಟ್ ನಾರಾಯಣ್ ಅಂತ ಮ್ಯೂಸಿಕ್ ಡೈರೆಕ್ಟರ್ ಇದ್ದರು. ಅವರು ಒಂದ್ಸಲಿ ವಾಯ್ಸ್ ಟೆಸ್ಟ್ಗೆ ಕರೆದಿದ್ರು.
ಹ್ಞೂ
ಅವರು ಅಲ್ಲಿ ಕರೆದಾಗ ನಿನ್ನ ರೆಕಾರ್ಡಿಂಗ್ ವಾಯ್ಸ್ ಚೆನ್ನಾಗಿದೆ, ಸೊ ಪಬ್ಲಿಕ್ ಶೋ ಸ್ವಲ್ಪ ಅವಾಯ್ಡ್ ಮಾಡು ಅಂತ ಅಂದರು.
ಹ್ಞೂ ಓಕೆ. ಹಾಂ ಹಾಂ.
ಅಂದರೆ ವಾಯ್ಸ್ ಮೇಂಟೈನ್ ಮಾಡೋದಕ್ಕಾಗಲಿ ಈ ಕಡೆ ಕಾನ್ಸಂಟ್ರೇಟ್ ಮಾಡು, ರೆಕಾರ್ಡಿಂಗ್ಗೆ ಕಾನ್ಸಂಟ್ರೇಟ್ ಮಾಡು, because ನಿದ್ದೆಗೆಡೋದು, ತುಂಬ ದೂರ ಜರ್ನಿ ಮಾಡೋದು, ಇವೆಲ್ಲ ವಾಯ್ಸ್ ಹಾಳು ಮಾಡುತ್ತೆ.
ಹ್ಞೂ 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 ಹ್ಞೂ
ಈ ಕಡೆ ನಿನ್ನ ವಾಯ್ಸ್ ಚೆನ್ನಾಗಿದೆ ರೆಕಾರ್ಡಿಂಗಲ್ಲಿ, ಇದನ್ನು ಕಾನ್ಸಂಟ್ರೇಟ್ ಮಾಡು ಅಂತಂದರು. ಅದು ಸ್ವಲ್ಪ ನಾನು ಸೀರಿಯಸ್ ಆಗಿ ತೊಗೊಂಡೆ ಅವಾಗ.
ಹ್ಞೂ
ಸೊ ಒಂದು ಸ್ವಲ್ಪ ದಿನ ಎರಡನ್ನೂ ಮೇಂಟೈನ್ ಮಾಡ್ತಿದ್ದೆ, ಲೈಕ್ ಇಲ್ಲಿ ಅಲ್ಲಿ ಎರಡನ್ನೂ.
ಹ್ಞೂ
ಇವಾಗಲೂ ಶೋಸ್ ಎಲ್ಲ ಕಡೆ ಹೋಗ್ತೀನಿ, ಬಟ್ ಅವಾಗ ತುಂಬ ಹೋಗ್ತಾ ಇದ್ದೆ, ಹೇಳಿದ್ನಲ್ಲ, ದಿನಕ್ಕೆ 3-3 ಕಾರ್ಯಕ್ರಮಗಳು.
ಹ್ಞೂ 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 ಹ್ಞೂ. ಅಂದರೆ ಸ್ವಲ್ಪ ಅನಿವಾರ್ಯ ಪರಿಸ್ಥಿತಿನೂ ಇತ್ತು, ಹಾಗಾಗಿ ಏನಾದರೂ ಮಾಡಲೇಬೇಕು.
ಹೌದು. ಸೊ ಅಲ್ಲಿಂದ ಒಂದು ರೆಕಾರ್ಡಿಂಗ್ ಫೀಲ್ಡ್ ಎಂಟ್ರಿ ಆಯಿತು. ಮತ್ತು ವಿ ಮನೋಹರ್ ಸರ್, ಗಂಧರ್ವ ಅಂತ, ಮತ್ತು ವೈಲಿನ್ ಹೇಮಂತ್ ಅಂತ, ಅವ್ರ ಹತ್ರ ಎಲ್ಲ ರೆಕಾರ್ಡಿಂಗ್ಸಲ್ಲಿ ಹಾಡ್ತಾ ಶುರು ಮಾಡಿದೆ.
ಹ್ಞೂ
ಸುಮಾರೊಂದು 25-30 ಚಲನಚಿತ್ರಗಳಿಗೆ ಹಾಡಿದ್ರೂ ಲೈಕ್ ಅಂಥದ್ದೇನು ಎಲ್ಲೂ ಯಾರು ಅಷ್ಟು ಗುರುತಿಸ್ಕೊಂಡಿರಲಿಲ್ಲ.
ಹ್ಮ್.
ಕೆಲವು ಸೀರಿಯಲ್ ಟೈಟಲ್ ಸಾಂಗ್ಗಳು ಹಾಡ್ತಾ ಬಂದೆ.
ಹ್ಮ್ ಹ್ಮ್.
ಝೀನಲ್ಲಿ ನಮ್ಮಮ್ಮ ಶಾರದೆ, ಆಮೇಲೆ ಬೇರೆ ಏದಂದರೆ ಅಶ್ವಿನಿ ನಕ್ಷತ್ರ, ಅರಸಿ, ನಮ್ಮಮ್ಮ ಶಾರದೆ, ಅನಾವರಣ, ಇಂಥದ್ದೆಲ್ಲ ಒಂದಷ್ಟು ಸಾಂಗ್ಗಳು ಬಂದಾಗ ಅಲ್ಲಿ ಸ್ವಲ್ಪ ಆ್ಯಕ್ಚುಲಿ ಓ ಇದು ಹುಡುಗಿ ಒಬ್ಳಿದ್ದಾಳೆ.
ಹೌದು. ಹಾಂ. ಹಾಂ. ಹೌದು. ಹ್ಮ್. ಹ್ಮ್.
ಮತ್ತು ಕೋರಸ್ ಎಲ್ಲ ಹಾಡಕ್ಕೆ ಹೋಗ್ತಾ ಇದ್ದೆ.
ಹಾಂ ಹಾಂ.
ಕೋರಸ್ ಹಾಡ್ಬೇಕಾದ್ರೆ ಎಷ್ಟೋ ಜನ ಏ ಹುಡುಗಿ ವಾಯ್ಸ್ ಚೆನ್ನಾಗಿದೆ ನೋಡೋಣ ಅಂತ, ಹಾಗೆ ಅದು ಶುರುವಾಗಿದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಏಕ್ದಮ್ ನನಗೆ ಆ್ಯಕ್ಚುಲಿ ಏನು ಸೋಲೋ ಸಿಗಲಿಲ್ಲ.
ಹ್ಮ್ ಹ್ಮ್.
ಬಟ್ ನನ್ನ ಫಸ್ಟ್ ಸೋಲೋ ಸಾಂಗು ಉಯ್ಯಾಲೆ ಉಯ್ಯಾಲೆ ಅಂತ ತಿಮ್ಮ ಚಲನಚಿತ್ರದ್ದು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದು ನನ್ನ first solo song actually.
solo. So ಹೆಂಗಿತ್ತ ಆ ಎಕ್ಸ್ಪೀರಿಯನ್ಸ್?
ತುಂಬಾ ಚೆನ್ನಾಗಿತ್ತು.
ಹ್ಮ್.